ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಹಚ್ಚೇ.
ಹಾಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ಶಂಕರ್ ಸರ್ ಅವರು ಬಂದು ಪುಷ್ಪವನ್ನು ನೀಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನೀ- ಇನ್ ಎಲ್ಲ ಅಕ್ಕಂದಿರು ಅಣ್ಣಂದಿರು ಇಂದು ನಮ್ಮ ಶಾಲೆಯನ್ನು ಮತ್ತು ನಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರೆ. ಅದನ್ನು ನೆನೆಸಿಕೊಂಡರೆ ತುಂಬಾ ದುಃಖವಾಗುತ್ತದೆ. ಆದರೂ ಅವರನ್ನು ಮುಂದಿನ ಶಿಕ್ಷಣಕ್ಕಾಗಿ ಕಳಿಸಲೇಬೇಕು. ಅಹ್, ನಿಮ್ಮನ್ನು ನೆ- ನಿಮ್ಮ ಜೊತೆ ಆಡಿದ ತುಂಟ ತುಂಟಾಟ ಚೇಷ್ಟೆಗಳನ್ನು ನೆ- ನೆನೆಸಿಕೊಂಡರೆ ನೀವು ಇಲ್ಲೇ ಇರಬೇಕೆನ್ನುತ್ತದೆ. ಆದರೆ ನಿಂತ ನೀರು ಕೊಚ್ಚೆ ಇದ್ದಂತೆ, ಆ, ಸ- ಹರಿಯುವ ನೀರು ಆ, ಶುದ್ಧವಾಗಿರುತ್ತದೆ. ಹಾಗಾಗಿ ನೀವು ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಹೋಗಲೇಬೇಕು. ನಿಮ್ಮನ್ನು ಮುನ್ ನಿಮ್ಮನ್ನು ಮುಂದೆ ಕಳುಹಿಸಿದರೆ ನಾವು ಮುನ್ ನಾವು ಮುಂದಿನ ತರಗತಿಗೆ ಬ ಹೋಗಲು ಸಾಧ್ಯ. ಹಾಗಾಗಿ ನಿಮಗೆ ವಿದ್ಯಾರ್ಥಿ ಜೀವನದಿ ಅಂಜದಿರಿ, ಪರೀಕ್ಷೆಯ ಧೈರ್ಯದಿಂದ ಎದುರಿಸಿರಿ. ಓದಿದ್ದು ನೆನಪಲ್ಲಿರಲಿ ನಿಮ್ಮ ಮೈಂಡಲ್ಲಿ, ಗೆಲ್ಲುವ ನೀವೆದರದಿರಿ, ಪರೀಕ್ಷೆ ಫಲಿತಾಂಶ ನೀವು ಕಾಯುತ್ತೀರಿ. Thank you.
ಹಾಡಿನ ಮೂಲಕ ಅನಿಸಿಕೆಯನ್ನು ವ್ಯಕ್ತಪಡಿಸಿದಂತಹ ಅಕ್ಷತಾ ಇವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಆಂಗ್ಲ ಮಾಧ್ಯಮದ ಹತ್ತನೇ ತರಗತಿ ವಿದ್ಯಾರ್ಥಿನಿ ಸೃಷ್ಟಿ ಇವರಿಂದ ಅನಿಸಿಕೆ.
ಅಸಾಮಾನ್ಯರು ಇವರು, ಅವರೇ ನಮ್ಮ ಕೃಷ್ಣಪ್ಪ ಸರ್ ಎಂದು ಹೇಳ ಎಂದು ಹೇಳಿ Shri Krishnappa sir, president of our Jeeveshwara Shikshana education education society, ಇವರ ಇವರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಅ- ಈ ಈ ಒಂದು ಸುಸಜ್ಜಿತ ಸುಂದರ ಸಂಭ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ an example that P M Naren P M Narendra Modi called us to dinner and makes us as dreamer. The one of the most strongest pillar of S K R, that is our Ram Mohan sir. My dedicateful greetings, sir. They look like a man of tolerance with a chemical brilliance. In every program, I am eagerly waiting for this speech because it is extremely rich. That's our Virupaksha sir. I am my dedicateful greetings, sir. ನೋಡಲು ತುಂಬಾ ಗಾಂಭೀರ್ಯ, ಆದ್- ಆದ್ರೆ ನನ್ಗೆ ಇವರೊಂದು ರೀತಿ ಧೈರ್ಯ. ಸಹಜತೆಯ ನಡತೆ, ಅದರಿಂದಲೇ ಕಾಣುವುದು ಇವರ ಘನತೆ. ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆ ಮಾತಿಗೆ ಒಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಅದು ನಮ್ಮ ಯಶವಂತ್ ಸರ್. ನಮಸ್ತೆ ಸರ್. ಜೇನು ಜೇನು ಸವಿಯುತ್ತದೆ ಹೂವಿನಲ್ಲಿರುವ ಮಕರಂದ, ಇವರ ಭಾಷಣವೇ ಪ್ರೋಗ್ರಾಂಗಳಿಗೆ ಅಂದ. ಇವರು ಮೈಕ್ ಹಿಡಿದ್ರೇನೆ ಚಂದ, ಇವರ ಒಂದ್ ಇವರ ಒಂದೊಂದು ಮಾತು ಕೇಳಿದ್ರೆ ಆನಂದ. ಜನ ಇವರ ಜನಪದವಂತೂ ನಮಗೆ ಪರಮಾನಂದ. ಎಸ್ ಕೆ ಆರಿನ ಕನ್ನಡದ ಕಣ್ಮಣಿ ಸರ್, ನಾನ್ ನಿಮ್ಮ ದೊಡ್ಡ ಅಭಿಮಾನಿ. ನಡ್ಸೋ ಮ್ಯಾನೇಜ್ಮೆಂಟ್ ಸರಿ ಇರ್ಬೇಕು, ಹೌದಾ? ಒಂದ್ ಒಂದೇ ರೀತಿ ಅಲ್ಲ, ಟೀಚಿಂಗ್ ಆಗಿರ್ಬೋದು, ಲರ್ನಿಂಗ್ ಆಗಿರ್ಬೋದು, ಫನ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಇವೆಲ್ಲ ರೀತಿ ಈ- ಈ ತರ ಫೀಲ್ಡ್ಸ್ ಎಲ್ಲ ಕರೆಕ್ಟ್ ಆಗಿದ್ದಾಗ ಮಾತ್ರ ಓ ಹೌದಪ್ಪ ಇದೊಂದು ಒಳ್ಳೆ ಕಾ- ಒಳ್ಳೆ ಸ್ಕೂಲು ಅಂತ ಹೇಳೋ ಹೇಳ್ಬೋದು. ಅಂತದ್ರಲ್ಲಿ ನಮ್ಮ ಗಂಗಾವತಿ ರೀಜನ್ ಅಲ್ಲಿನೇ ಒಂದು ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇರೋ ಪ್ರೆಸ್ಟೀಜಿಯಸ್ ಸ್ಕೂಲ್ ಅಂದ್ರೆ ಮೇ ಬಿ ನನ್ನ ನನ್ನ ಪ್ರೌಡ್ ಇಂದ ಹೇಳ್ತೀನಿ, that is only one school, Shri Kendulli Ramanna school ಅಂತ. Because ನನ್ಗೆ ಈ ಈ ಸ್ಕೂಲ್ ಬಗ್ಗೆ ಮಾತಾಡ್ಬೇಕಂದ್ರೆ ಮೌಂಟ್ ಎವರೆಸ್ಟ್ ಶಿಖರದಷ್ಟು ಪ್ರೌಡ್, ಹೆಮ್ಮೆ ಫೀಲ್. ಒಂದ್ ಒಂದು ಮಾತು ಮೇ ಬಿ ಒಂದು ಪೀರಿಯಡ್, ಒಂದು ದಿನ ಟೈಮ್ ಆಗಲ್ಲ ಅನ್ಸುತ್ತೆ ಇದಕ್ಕೆ. ಎಷ್ಟು ಹಿಂಗೆ ಮಾತಾಡ್ಕೊಂತ ನಿಂತ್ರೆ ಟೈಮ್ ಇನ್ನು ಎಷ್ಟು ಬೇಕಾಗುತ್ತೆ ನನ್ಗೆ ನಿಜ ಗೊತ್ತಿಲ್ಲ. ಇದನ್ನ ಹೆಂಗ ಕಂಪ್ರೆಸ್ ಮಾಡಿ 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 ಹೇಳಿ ಹೇಳ್ಬೇಕನ್ನೋದು ಗೊತ್ತಿಲ್ಲ. ಬಟ್ ನಾನೇನೋ ಟ್ರೈ ಮಾಡಿದೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿನಿ. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಒಂದ್ ಸ್ಕೂಲ್ ಈ ಇದ್ರ ಬ ಈ ಒಂದು ಎಸ್ ಕೆ ಆರ್ ಎಸ್ ಅಂತ ಇದ್ದಿದ್ದು ಎಸ್ ಕೆ ಆರ್ ವರ್ಗೂ ಚೇಂಜ್ ಆಯ್ತು, ಹೌದಾ? ನಾವ್ ನೋಡಿದಾಗ ಫಸ್ಟ್ ನಾವು ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಬಂದಿದ್ವಿ, ಅವಾಗ ಕೆ ಆರ್ ಸ್ಕೂಲ್ ಅಂತ ಹೇಳ್ತಿದ್ವಿ. ಎಸ್ ಕೆ ಆರ್ ಅಂತ ಚೇಂಜ್ ಆಗಿ ಈಗ ಯಾವ ಮಟ್ಟಕ್ಕೆ ಬೆಳೆದಿದೆ, ಇದಕ್ಕೆಲ್ಲ ಯಾರ್ ಕಾರಣ?
ಇಲ್ಲಿ ಕೆಲಸ ಮಾಡ್ತಿರೋ ನಮ್ಮೊಬ್ರು ಶಿವಪ್ಪ ಅಂತ ಒಬ್ರು ಇದಾರೆ, ಮತ್ತೆ ವಾಚ್ಮ್ಯಾನ್, ಆಯಾ, ಇವರಿಂದ ಹಿಡಿದು ಈಗಿರೋ ಪ್ರೆಸಿಡೆಂಟ್ ಸರ್ ವರೆಗೂ ಇವ್ರ ಡೆಡಿಕೇಶನ್ ಮಾತ್ರ ಹೌದಿಲ್ಲ ಇದಕ್ಕೆಲ್ಲ ಸಾಧ್ಯ. ಸೊ ನಾನು ಏನ್ ಇವ್ರ ಇವ್ರ ಬಗ್ಗೆ, ಇವ್ರ ವರ್ಕ್ ಬಗ್ಗೆ, ಇವ್ರ ಡೆಡಿಕೇಶನ್ ಬಗ್ಗೆ ಏನ್ ಯಾವ ವರ್ಡ್ ಲಿಂದ ಹೇಳ್ಬೇಕು ನಿಜಕ್ಕೂ ಅರ್ಥ ಆಗಿಲ್ಲ. ಜಸ್ಟ್.
ಈ ಸಲ ರಿಸಲ್ಟ್ ಬೋರ್ಡ್ ಮುರಿಯೋದ್ ಫಿಕ್ಸು.
ಇವ್ರು ನೋಡೋಕೆ ತುಂಬಾ ಹೈಟು, ಪಿತ್ತ ನೆತ್ತಿಗೇರಿದ್ರೆ ಕೊಡ್ತಾರೆ ಏಟು. ನೋಡೋಕ್ ತುಂಬಾ ಸ್ಮಾರ್ಟ್, ನೋಡಕ್ ತುಂಬಾ ಸ್ಮಾರ್ಟ್. ಆಮೇಲೆ ಫೋನ್ ಅಲ್ಲಿ ಏನೇ ಡೌಟ್ ಕೇಳಿದ್ರು ಟೆನ್ಷನ್ ಇಲ್ಲದೆ ಪಟ್ಟ ನಂಗೆ ಆನ್ಸರ್ ಮೆಸೇಜ್ ಮಾಡ್ತಾರೆ. ಮ್ಯಾಥ್ಸ್ ನಲ್ಲಿ ಇವ್ರದೇ ಎತ್ತಿದ ಕೈ. ಮ್ಯಾಥ್ಸ್ ಅಲ್ಲಿ ಇವ್ರನ್ನ ಯಾರು ಮೀರ್ಸಕ್ ಆಗಲ್ಲ. ಏನೇ ಯಾವ್ದೇ ಮೂಲೆಗಿಂದ ಕ್ವಶನ್ ತೆಗೆದ್ರು ಚೆನ್ನಾಗಿ ಆನ್ಸರ್ ಮಾಡ್ತಾರೆ. ಅವರೇ ನಮ್ಮ ಎಚ್ ಎಂ ಸರ್. ರೋಡ್ ನಲ್ಲಿ ರೋಡ್ ನಲ್ಲಿರುತ್ತೆ ಟ್ಯೂಬ್ ಲೈಟು, ಗಾಡಿಗಳಿಗಿರುತ್ತೆ ಹೆಡ್ ಲೈಟು. ಎಸ್ ಕೆ ಆರ್ಗೆ ನಮ್ಮ ಎಚ್ ಎಂ ಸರೇ ಹೈಲೈಟು. ಎಚ್ ಎಂ ಸರ್ ಇಲ್ಲ ಅಂತೆ ಅಪ್ಡೇಟ್, ಅವರೇ ನಮ್ಮನ್ ಮಾಡ್ತಾರೆ ಟಾರ್ಗೆಟ್.
ಸೈಲೆಂಟ್, ನಿಕ್ ನೇಮ್ ಇಡೋದ್ರಲ್ಲಿ ಫೇಮಸ್. ಮೂರೊತ್ತು ಪ್ರಾಕ್ಟೀಸ್ ಮಾಡಿಸ್ತಾರೆ ಡಯಾಗ್ರಾಮ್ಸ್. ಮತ್ತೆ ಹೇಳ್ತಾರೆ ನಿಮ್ ಜೋಬ್ನಲ್ಲಿ ಹದಿನಾರು ಮಾರ್ಕ್ಸ್ ಕಾಯಮು. ಮತ್ತೆ ನಾವು ನೈನ್ತ್ ಇಂದ ಬರೇ ಒಂದೇ ಡೈಲಾಗ್ ಹೇಳ್ತಿದ್ರು, ಅದೇ ಪ್ರಾಕ್ಟೀಸ್ ಮಾ ಪ್ರಾಕ್ಟೀಸ್. ನಾವಂತಿದ್ವಿ ಹೂ ಸರ್, ಅವರೇ ನಮ್ಮ ಸೋಮ ಸರ್. ಮ್ಯಾಚಿಂಗ್ ಸೀರೆ ಬಿಂದಿ, ಸೋಮ ಸರ್ ಡಯಾಗ್ರಾಮ್ ಚಿಂದಿ. ಬೈಯಕ್ ನಿಂತ್ರೆ ಎಲ್ಲಾರು ಪುಡಿ ಪುಡಿ.
ಇವ್ರಂದ್ರೆ ಎಲ್ಲಾರ್ಗು ಇಷ್ಟ. ಇವ್ರು ಕೊಡೋ ಏಟ್ ಸಹಿಸ್ಕೊಳೋದು ತುಂಬಾ ಕಷ್ಟ. ಎಲ್ಲಾರ್ ಜೊತೆ ತುಂಬಾ ಫ್ರೆಂಡ್ಲಿ ಆಗಿ ಇರ್ತಾರೆ. ಯಾರೇ ಒಳ್ಳೆ ಕೆಲಸ ಮಾಡಕ್ ಹೋದ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ಇವ್ರ ಬಗ್ಗೆ ಹೇಳೋಕೆ ಒಂದಿನ ಸಾಕಾಗಲ್ಲ. ಇವ್ರ ಸ್ಕೂಲ್ ಅಲ್ಲಿ ಗುರುಮಾತಾ ಅಂತಾನೆ ಫೇಮಸ್ ಆದ್ರು. ತಾಯಿ ತರ ಪ್ರೀತಿ ಕೊಡ್ತಾರೆ. ಅವರೇ ನಮ್ ರೂಪಾ ಮಿಸ್. ಇವ್ರು ತುಂಬಾ ಸ್ವೀಟು, ಅದೇ ನಮಗ್ ಪ್ಲಸ್ ಪಾಯಿಂಟ್. ಇವ್ರನ್ ಇವ್ರೊಂದು ಬೆಸ್ಟ್ ಎಕ್ಸಾಂಪಲ್ ಫಾರ್ ಸಿಂಪ್ಲಿಸಿಟಿ. ತಪ್ಪು ಮಾಡಿದ್ರೆ ಬಿಸ್ಕೆಟ್ ಕೊಡೋದ್ ಗ್ಯಾರಂಟಿ.
ಕ್ಲಾಸಿಗೆ ಬಂದ್ರೆ ಬರೇ ಹೇಳಿಸ್ತಾರೆ ಪೋಯಂನ. ಮತ್ತೆ ಇವ್ರ ಮುಂದೆ ಇವ್ರು ಜಗಳ ಆಡಕ್ ನಿಂತ್ರೆ ಎದುರ ಎದುರಾಳಿಗಳು ಗೋವಿಂದ. ಯಾಕಂದ್ರೆ ಸ್ಪೋರ್ಟ್ಸ್ ಟೈಮ್ ನ ನೆನ್ಪ್ ಮಾಡ್ಕೊಳ್ಳಿ. ಖೋಖೋ ಆಡೋದ್ರಲ್ಲಿ ಫೇಮಸ್, ಕ್ಲಾಸಿಗೆ ಬಂದ್ರೆ ಫುಲ್ ಸೀರಿಯಸ್. ಅವರೇ ನಮ್ ಶ್ವೇತಾ ಮಿಸ್. ಮಾಡರ್ನ್ ಆಗ್ಬೇಕಂದ್ರೆ ಬೇಕು ಬ್ಯೂಟಿ, ಇವ್ರು ನಿಂದಿಸ್ಲಾರ್ದ ತಗೊಂತಾರೆ ಯೂಟಿ. ಇವ್ರು ಬಂದ ತಕ್ಷಣ ಹೇಳ್ತಾರೆ ಹೋದ್ರ ಹೋದ್ರ ಪೋಯಂನ, ಎಕ್ಸಾಮ್ ನಲ್ಲಿ ನಾಲ್ಕು ಮಾರ್ಕ್ಸ್ ಕಾಯಮು.
ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ಬೀಳ್ಕೊಡೋ ಸಮಾರಂಭಕ್ಕೆ ಆ, ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಆ, ಉಭಯ ಮಾಧ್ಯಮದ ಆ, ಮುಖ್ಯೋಪಾಧ್ಯಾಯರೇ ಹಾಗೂ ಆ, ಶಿಕ್ಷ ಜೀವೇಶ್ವರ ಶಿಕ್ಷಣ ಸಂಸ್ಥೆಯ ಕಮಿಟಿ ಮೆಂಬರ್ಸ್ಗಳೇ ಹಾಗೂ S K R P U ಕಾಲೇಜಿನ ಸೆಕ್ರೆಟರಿ ಆದಂಥ ರಾಮಮೋಹನ್ ಸಾಹೇಬ್ರೆ ಹಾಗೂ ಎಲ್ಲರೂ ಇಲ್ಲಿ ನೆರೆದಂಥ ಎರಡು ಉಭಯ ಮಾಧ್ಯಮದ ಆ, ಶಿಕ್ಷಕರೊಂದರು ಹಾಗೂ ಮಕ್ಕಳೇ, ಇವತ್ತು ಈ ಬೀಳ್ಕೊಡುಗೆ ಸಮಾರಂಭ ಅಂದ್ರೆ ಈ ಒಂಬತ್ತನೇ ತರಗತಿಯವರು ಹತ್ತನೇ ತರಗತಿಯವರಿಗೆ ಬೀಳ್ಕೊಡುಗೆ ಬೀಳ್ಕೊಡುಗೆ ಮಾಡ್- ಮಾಡ್ಕೊಡೋ ಸಮಾರಂಭ. ಅದರಲ್ಲಿ ಮುಂದಿನ ವಿದ್ಯಾಭ್ಯಾಸ ಸಲುವಾಗಿ ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ಆ, ಪರೀಕ್ಷೆ ಬರೆದು ಅವ್ರ ಮುಂದಿನ ವಿದ್ಯಾಭ್ಯಾಸ ಸಲುವಾಗಿ ಕಳಿಸುವ ಸಮಾರಂಭ. ಈಗ ಇವತ್ತು ಆ, ಈ ಮಕ್ಕಳು ಮೊನ್ನೆ ಸ್- ಆ, ಸರಸ್ವತಿ ಪೂಜೆ ಮಾಡಿದಾಗ ಈ ಮಕ್ಕಳ ಆಯಾಗಳನ್ನ ತುಂಬಾ ಗೌರವದಿಂದ ಪ್ರೋತ್ಸಾಹ, ಅವ್ರ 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 ತಕ್ಕ ಮಟ್ಟಿಗೆ ಆ, ಅವತ್ತಿನ ದಿನ ಅಭಿನಂದನ ಇದು ಆಯಾಗಳಿಗೆ ಸನ್ಮಾನ ಮಾಡಿದ್ರು. ಅದು ನಂಗೆ ತುಂಬಾ ಆ, ಇಷ್ಟವಾಯ್ತು. ಅದು ಅಂದ್ರೆ ಮಕ್ಕಳಿಂದ ಗುರುಗಳಿಗೆ ಗುರುದಕ್ಷಿಣೆಯಾಗಿ ನೀಡುವಂತ ಅದು ಅದು ಮ- ನಮ್ಮ ಮಕ್ಕಳಲ್ಲಿ ಬಂದಿರೋದಂತ ಅದು ಆ ಅನಿಸಿಕೆ ನಮಗೆ ತುಂಬಾ ಇಷ್ಟವಾಯಿತು. ಎಲ್ಲ ಮಕ್ಕಳಿಗೆ, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಆ, ಪರೀಕ್ಷೆಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ ಚೆನ್ನಾಗಿ ಎಕ್ಸಾಮ್ ಬರೀರಿ. ಅದೇ ರೀತಿಯಾಗಿ ಮುಂದೆ ಪಿ ಯು ಕಾಲೇಜ್ ನಮ್ಮಲ್ಲೇ ಇರೋಂಥ ಯಾರಿಗೂ ವಿದ್ಯಾಭ್ಯಾಸ ವಂಚನೆ ಆಗದ ಆಗದ ಇರೋಂಥ ಕಾರಣಕ್ಕೆ ಪಿ ಯು ಕಾಮರ್ಸ್ ಆಗಿ ಸೈನ್ಸ್ ನಮ್ಮಲ್ಲೇ ನಾವೇ ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಅಡ್ಮಿಷನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.